ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಇತ್ತೀಚೆಗೆ ತಾನೇ 2nd PUC result ಬಂದಿದೆ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಕುಣಿಗಲ್ನ ಅಗ್ರಹಾರದಲ್ಲಿರುವ ಜ್ಞಾನಸಂಪದ ಕಾಲೇಜಿನ PS Harshita ಎನ್ನುವ ಹುಡುಗಿ ವಾಣಿಜ್ಯ ವಿಭಾಗದಲ್ಲಿ ಸುಮಾರು 600ಕ್ಕೆ 581 ಅಂಕ ಪಡೆದು ಕಾಲೇಜಿಗೆ ಟಾಪರ್ ಆಗಿದ್ದಾರೆ. ಜೊತೆಗೆ ತಾಲೂಕಿಗೆ ಎರಡನೇ ಟಾಪರ್ ಆಗಿದ್ದಾರೆ. ಆದ್ದರಿಂದ ನಮ್ಮ ಭಾವಸಿಂಚನ ಯೂಟ್ಯೂಬ್ ಚಾನಲ್ ಮೂಲಕ ಅವ್ರನ್ನ ಒಂದು ಸಂದರ್ಶನ ಮಾಡಿ ಅವರ ಶ್ರಮ ಯಾವ ರೀತಿ ಇತ್ತು, ಯಾವ ಟೈಮಲ್ಲಿ ಓದ್ತಾಯಿದ್ರು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ಯಾಕೆಂದರೆ ಅವರು ಹರ್ಷಿತಾ ಹೇಳೋ ಮಾತು ಇನ್ನು ಮುಂದಿನ ಸ್ಟೂಡೆಂಟ್ಸ್ಗಳಿಗೂ ಸಹ ಯೂಸ್ ಆಗ್ಬೋದು. ಆದ್ದರಿಂದ ಅವರ ಮನೆ ಅಂದರೆ ಕುಣಿಗಲಿಂದ ಹುಲಿಯೂರು ಹತ್ರ ಇರೋ ಒಂದು ಪುರಾಣ ಗ್ರಾಮ ಇದೆ, ಅವ್ರ ಮನೆ ಹತ್ರನೇ ಭೇಟಿ ಆಗ್ತಾಯಿದ್ವಿ. ಬನ್ನಿ, ಅವ್ರು ಏನು ಹೇಳ್ತಾರೆ ತಿಳ್ಕೊಳ್ಳೋಣ.
ನಮಸ್ಕಾರ ವೀಕ್ಷಕರೇ, ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮತ್ತು ಒಂದು ವಿಶೇಷ ಏನು ಅಂತಂದರೆ, ನಿನ್ನೆ ತಾನೇ 2nd PUC result announce ಆಗಿದೆ. ಅದರಲ್ಲಿ ಏನು ವಿಶೇಷ ಅಂತಂದರೆ, ನಮ್ಮ ಕುಣಿಗಲ್ ತಾಲೂಕಿನ ಜ್ಞಾನ ಸಂಪದ ಸ್ಕೂಲ್ನಲ್ಲಿ ಕುಣಿಗಲ್ನಲ್ಲಿ ಒಂದು ವಾಣಿಜ್ಯ ವಿಭಾಗದಲ್ಲಿ ನಮ್ಮ ತಾಲೂಕಿಗೆ ಎರಡನೇ ಸ್ಥಾನ ಪಡೆದಂಥ PS Harshita ಅವ್ರ ಮನೆಗೆ ಬಂದಿದ್ದೀವಿ, ಅವ್ರನ್ನ ಭೇಟಿ ಮಾಡಬೇಕು ಅಂತ. ಇನ್ನೊಂದು ವಿಶೇಷ ಏನು ಅಂತಂದರೆ, ಆ ಹುಡುಗಿ ಸುಮಾರು ಒಂದು 30 ಕಿಲೋಮೀಟ್ರ್ ದೂರದಿಂದ, ಅಂದರೆ ಕುಣಿಗಲ್ ತಾಲೂಕು ಹುಲಿಯೂರುದುರ್ಗ ಹೋಬಳಿ ಅಲ್ಲಿ ಪುರ ಅಂತ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಡೈಲಿ ಸುಮಾರು 2 ಬಸ್ಸು ಚೇಂಜ್ ಮಾಡ್ಕೊಂಬರ್ಬೇಕು, ಇಲ್ಲ ಆಟೋದಲ್ಲಿ ಬರಬೇಕು, ಸರಿಯಾಗಿ ಬಸ್ಗಳು ಇಲ್ಲ. ಆ ಥರ ಬಂದು ಒಂದು ಹಳ್ಳಿ ಪ್ರತಿಭೆ ಇವತ್ತು ಎರಡನೇ ಟಾಪರಾಗಿ ಬಂದಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಮನೆ ಹತ್ರ ಬಂದಿದ್ದೀವಿ, ಅವ್ರನ್ನ ಭೇಟಿ ಮಾಡೋಣ, ಅವರ ಮುಂದಿನ ವಿದ್ಯಾಭ್ಯಾಸ ಯಾವ ರೀತಿ ಇರುತ್ತೆ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದೇ ಹರ್ಷಿತಾ ಮನೆ, ಒಂದು ಗ್ರಾಮೀಣ ಪ್ರತಿಭೆ, ಪುರ ಅನ್ನೋ ಒಂದು ಗ್ರಾಮ. ಬನ್ನಿ ನೋಡೋಣ. ಅಜಯ್, ಚೆನ್ನಾಗಿದ್ದೀರಾ?
ಚೆನ್ನಾಗಿ.
ಇದರ ಮೊಮ್ಮಗಳು, ಮೊಮ್ಮಗಳ ಏನಾಗಬೇಕು?
ಮೊಮ್ಮಗಳಾಗ್ಬೇಕು.
ಹಾಂ, ಇವತ್ತು ಹರ್ಷಿತಾ ಏನು ಟಾಪರ್ ಆಗಿದ್ದಾರೆ ವಾಣಿಜ್ಯ ವಿಭಾಗದಲ್ಲಿ. ಅವರು ಹೊಲದ ಹತ್ರ ಕೆಲಸ ಮಾಡಕ್ಕೆ ಹೋಗಿದಾರಂತೆ. ನೋಡಿ, ಇದು ಒಂದು ಒಳ್ಳೆ ವೃತ್ತಿ, ವಿದ್ಯಾಭ್ಯಾಸದ ಜೊತೆ ಈ ಒಂದು ವ್ಯವಸಾಯನೂ ಕೂಡ ಮಾಡ್ತಿದ್ದಾರೆ. ಬನ್ನಿ, ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ, ಅಲ್ಲೇ ಹೋಗೋಣ.
ಹರ್ಷಿತಾ, ಏನಪ್ಪ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ಯಾ?
ಸರ್. ಹ್ಞೂ ಸರ್, ಸೊಪ್ಪಿಗೂ.
ಬಾರಪ್ಪ, ನಾವು ಭಾವಸಿಂಚನ ಯೂಟ್ಯೂಬ್ ಚಾನಲ್ನಿಂದ ಬಂದಿದ್ದೀವಿ.
ಹಾಂ, good evening sir.
ನಿನ್ನ second congratulation, all the best.
Thank you.
ಅವರು ನಿಮ್ಮ ತಂದೆನಾ?
ಹಾಂ, ಹ್ಞೂ ಸರ್.
ಸರ್ ನಮಸ್ಕಾರ, ನಾವು ಯೂಟ್ಯೂಬ್ ಚಾನಲ್ ಅವರು. ಮಗಳು ಟಾಪರ್ ಆಗಿದ್ದಾಳೆ ಕುಣಿಗಲ್ ತಾಲೂಕಿಗೆ. ಅವಳನ್ನ ಸ್ವಲ್ಪ ಇಂಟ್ರೂ ಮಾಡೋಣ ಅಂತ ಬಂದಿದ್ದೀವಿ. ವ್ಯವಸಾಯದಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ಯಾ, ಮತ್ತು ನೀನು 30 ಕಿಲೋಮೀಟರ್ ದೂರದಿಂದ ಕಾಲೇಜ್ಗೂ ಬರ್ತಾ ಇದ್ಯಾ? ಹಾಂ, ಏನ್ರ ಬರ್ತೀಯಾ ನೀನು ಕಾಲೇಜ್ಗೆ ಇಲ್ಲಿಂದ?
ಹಾಂ, ಬಸ್ಸಲ್ಲಿ, Government bus
ಯಾವ bus? Government bus. ಎಲ್ಲಿ ಎರಡು ಬಸ್ ಚೇಂಜ್ ಮಾಡಬೇಕಲ್ವಾ?
ಸರ್. ಹ್ಞೂ, ನಮ್ಮೂರಿಂದ ಸುಗ್ನಳ್ಳಿಗೆ ಒಂದು ಬಸ್ಸು, ಸುಗ್ನಳ್ಳಿಯಿಂದ ದುರ್ಗಕ್ಕೆ, ಆಮೇಲೆ ದುರ್ಗದಿಂದ ಕುಣಿಗಲ್ ಬಂದು.
ಹ್ಞೂ ಹ್ಞೂ ಕುಣಿಗಲ್ಗೆ 3 ಬಸ್ ಚೇಂಜ್ ಮಾಡಬೇಕು ನೀನು.
ಹ್ಞೂ, ಇವಾಗ ನಮ್ಮೂರಿಂದ ಸುಗ್ನಳ್ಳಿಗೆ ಏನು ಬಸ್ ಇಲ್ಲ, ನಡ್ಕೊಂಡೇ ಹೋಗಬೇಕು.
ಹ್ಞೂ
ಸುಗ್ನಳ್ಳಿಯಿಂದ ಅಲ್ಲಿ ದುರ್ಗಕ್ಕೆ ಹೋಗಿ ದುರ್ಗದಿಂದ ಕುಣಿಗಲ್ಗೆ ಹೋಗಬೇಕು.
ಕುಣಿಗಲ್ ಬಸ್ ಸ್ಟ್ಯಾಂಡ್ ಬಂದು ತಿರುಗಿ ಬಸ್ ಸ್ಟ್ಯಾಂಡಿಂದ ಅಗ್ರಹಾರಕ್ಕೆ ಹೋಗಬೇಕು ಕಾಲೇಜ್ ಹತ್ರ.
ಹ್ಞೂ, ಹಾಂ ಸರ್.
ಮತ್ತು ಅದು ನಿಮ್ಮ ಕಾಲೇಜು ವಿದ್ಯಾಭ್ಯಾಸ ಎಷ್ಟೊತ್ತಾಗುತ್ತೆ ನೀನು ಹೋಗಿ ಬರೋದು ಎಲ್ಲ ಟೈಮೆಲ್ಲ ತುಂಬ ಡೀಪ್ ಟೈಮ್ ಆಯ್ತಲ್ವಾ?
ಹಾಂ ಸರ್, 1 ಅವರ್ ಆಗುತ್ತೆ. ದುರ್ಗದಿಂದ ಕುಣಿಗಲ್ಗೆ ಹೋಗೋಕ್ಕೆ ಅರ್ಧ ಅವರ್ ಆಗುತ್ತೆ. ಇಲ್ಲಿಂದ ನಮ್ಮೂರ್ಗೆ ಹೋಗಿ ಅಲ್ಲಿ ಆಟೋಗಳೇನಾದ್ರು ಸಿಗಲಿಲ್ಲ ಅಂದರೆ ಇನ್ನೂ ಲೇಟ್ ಆಗುತ್ತೆ ಒಂದೊಂದ್ಸಲಿ.
ಮತ್ತು ಇಲ್ಲಿ ಅಪ್ಪ ಅಮ್ಮನಿಗೂ ವ್ಯವಸಾಯದಲ್ಲಿ ಸಪೋರ್ಟ್ ಮಾಡ್ತಾ ಇದೆಯಾ?
ಹಾಂ
ಹಾಂ, ಇದು ನಿನಗೆ ಈ ಥರ ಯಾವ್ದು ಈ ಫ್ರೀ ಟೈಮ್ ಯಾವ್ದಿರುತ್ತೆ ನಿನ್ಗೆ ಓದಲಿಕ್ಕೆ?
ಸರ್, ಸಂಜೆ ಮತ್ತು ಭಾನುವಾರ.
ಭಾನುವಾರ. ಮತ್ತು ನೀನು ಕಾಲೇಜಿಗೆ ವಾಣಿಜ್ಯ ವಿಭಾಗದಲ್ಲಿ ಟಾಪರ್ ಆಗಿದ್ಯಾ?
ಹಾಂ ಸರ್.
ಯಾವ ರೀತಿ ನೀನು ಪ್ರಿಪ್ರೇಷನ್ ಇತ್ತಪ್ಪ ಎಕ್ಸಾಮ್ಗೆಲ್ಲ?
ಸರ್, ಫಸ್ಟು ನಾನು ಟೀಚರ್ಸಿಗೆ thanks ಹೇಳ್ತೀನಿ. ಫಸ್ಟ್ ನಾನು ಗೌರ್ಮೆಂಟ್ ಸ್ಕೂಲಿಂದ ಪ್ರೈವೇಟಿಗೆ ಇಂಗ್ಲೀಷ್ ಮೀಡಿಯಮ್ಗೆ ಹೋದಾಗ ಎಷ್ಟೊಂದು ಸಲ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ಆದರೂ ಜ್ಞಾನಸಂಪದ ಕಾಲೇಜಲ್ಲಿರೋ ಎಲ್ಲ ಲೆಕ್ಚರರ್ಸು ಚೆನ್ನಾಗಿ ಅದು ಡೈರೆಕ್ಟ್ ಗೈಡಿಂಗ್ ಮಾಡ್ತಿದ್ದರು, ಸಪೋರ್ಟಿವ್ ಆಗಿದ್ದರು. ಸೊ ಅದಕ್ಕೆ ನಾವು ಎಷ್ಟೇ ಸರಿ ಕೇಳಿದ್ರೂ ಹೇಳ್ಕೊಡ್ತಿದ್ರು. ಮತ್ತು ಫ್ರೆಂಡ್ಸ್ಗಳು ಅಷ್ಟೇ, ನನಗೆ ಅರ್ಥ ಆಗಲಿಲ್ಲ ಅಂದರೆ ಅವ್ರನ್ನ ಕೇಳಿದ್ರು ಅವರು ಹೇಳ್ಕೊಡ್ತಿದ್ರು. ಸೊ ಅದಕ್ಕೆ ಈಸಿ ಆಯಿತು ಅನಿಸುತ್ತೆ.
ನೀನು ಎಲ್ಲಿ ಓದಪ್ಪ? ಗೌರ್ಮೆಂಟ್ ಸ್ಕೂಲ್ ಒಂದಲ್ಲ, ಎಲ್ಲಿ ಓದಿದ್ದೆ?
GHS Kodavathi ಅಂತ.
ಕೊಡವತ್ತಿ, ಇಲ್ಲೇ ನಿಮ್ಮ ಊರ ಹತ್ರನೇ, ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ ಸರ್.
ನೀನು ಕಾಲೇಜ್ಗೆ ಟಾಪರ್ ಆಗ್ತೀನಿ ಅಂತ ನಿರೀಕ್ಷೆ ಮಾಡಿದ್ದೀನಪ್ಪ.
ಸರ್, ನಾನು ಫಸ್ಟ್ ಏನು ಅಂದ್ಕೊಂಡಿದ್ದೆ ಅಂದರೆ ನಮ್ಮ ಕಾಲೇಜಲ್ಲೇ ಎಷ್ಟೊಂದು ಜನ ಇನ್ನೂ ಚೆನ್ನಾಗಿ ಓದ್ತಿದ್ರು. ನಾನು ಅಂದ್ಕೊಂಡಿರಲಿಲ್ಲ. ಆದರೆ ಆಮೇಲೆ ಸ್ವಲ್ಪ ಟೀಚರ್ಸ್ ಎಲ್ಲ ಸಪೋರ್ಟು, ಗೈಡ್ ತೆಗಿತೀಯ ತೆಗಿ ಅಂತ ಈ ಎನ್ಕರೇಜ್ ಮಾಡೋದ್ರಿಂದ ಸ್ವಲ್ಪ ಅಂದ್ಕೊಂಡಿದ್ದೆ.
ಚೆನ್ನಾಗಿ ಎನ್ಕರೇಜ್ ಮಾಡಿದ್ದಾರೆ ಲೆಕ್ಚರರ್ಸ್ ಎಲ್ಲ, ಅದರಿಂದ ನಿನಗೂ ಒಂದು ಉತ್ಸಾಹ ಬಂದಿದೆ.
ಹಾಂ ಸರ್. ಹ್ಞೂ. ಹಾಂ, ಹ್ಞೂ ಸರ್.
ಅಪ್ಪ ಅಮ್ಮನ ಸಹಕಾರ ಹೆಂಗಿತ್ತಪ್ಪ? ನೀನು ವ್ಯವಸಾಯ ಕೂಡ ಮಾಡ್ತಾ ಇದೆಯಾ, ಅಲ್ಲಿ ಅವ್ರಿಗೂ ಸಹಕಾರ ಕೊಡ್ತಿದ್ಯಾ, ಹೆಲ್ಪ್ ಆಗ್ತಿದ್ಯಾ? ಅವ್ರ ಸಹಕಾರ ಹೆಂಗಿತ್ತು ನೀನು ವಿದ್ಯಾಭ್ಯಾಸದ ಕಡೆಗೆ?
ಸರ್, ಯಾವುದಕ್ಕೂ ಅಂದರೆ ಇದೇ ಕಾಲೇಜ್ ಸೇರ್ಕೋಬೇಕು, ಇದೇ ಕಾಂಬಿನೇಷನ್ ತಗೋಬೇಕು ಅಂತ ಏನು ರಿಸ್ಟ್ರಿಕ್ಷನ್ ಇರಲಿಲ್ಲ, ಚೆನ್ನಾಗಿತ್ತು. ಮತ್ತು ನಮ್ಮ ದೊಡ್ಡಮ್ಮರು ಕುಣಿಗಲಲ್ಲೇ ಇರೋದ್ರಿಂದ ಅಲ್ಲೇ ದೊಡ್ಡಮ್ಮ ಮನೇಲೇ ಬಿಟ್ಟಿದ್ರು ನನ್ನ, ಅಲ್ಲೇ ಓದೋಕ್ಕೆ ಈಸಿ ಆಗುತ್ತೆ ಅಂತ. ಅದಾದಮೇಲೆ ಮತ್ತು ನಮ್ಮ ದೊಡ್ಡಮ್ಮ ದೊಡ್ಡಮ್ಮನೂ ಅದೇ ಏನು ಜಾಸ್ತಿ ಕೆಲಸ ಕೊಡ್ದರೆ ನನಗೆ ಓದೋಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಎಷ್ಟೊಂದು ಸಲ ಬಸ್ ರಶ್ ಆಗಿ ಎಷ್ಟೊಂದು ಜನಕ್ಕೆ ಎಕ್ಸಾಮ್ ಟೈಮಲ್ಲಿ ಬಸ್ ಹಾಂ ಹೌದು.
ತುಂಬ ತುಂಬ ತೊಂದರೆ ಆಗಿದೆ. ಹೌದು.
ಅದರಿಂದ ಏನಾದರೂ ನಾನು ಅದೇ ಬಸ್ಸಲ್ಲಿ ಟ್ರಾವೆಲ್ ದಿನಾ ಮಾಡ್ತಿದ್ದರೆ ನಾನು ಇಷ್ಟು ತೆಗಿಯೋಕೆ ಆಗ್ತಿರ್ಲಿಲ್ವೇನೋ. ಅದು ದೊಡ್ಡಪ್ಪ ದೊಡ್ಡಮ್ಮ ಮನೇಲಿ ಇದ್ದಿದ್ದರಿಂದ ತುಂಬ ಎಲ್ಪ್ ಆಯಿತು ಸರ್.
ಜ್ಞಾನ ಸಂಪದ ಕಾಲೇಜು ಯಾಕಪ್ಪ ಇದು ಇಷ್ಟಪಟ್ಟೆ? ಅದು ಇನ್ನು ಈಗ ಒಂದು 6 ವರ್ಷ ಆಗಿದೆ ಅದು ಓಪನ್ ಆಗಿ, 6-7 ವರ್ಷ ಆಗಿರಬೇಕು ಅಲ್ಲಿ.
ಹ್ಞೂ ಸರ್ ಹೌದು, ಅದು ಓಪನ್ ಆಗಿ ಇವಾಗೇ ಆದ್ರೂ ಬಟ್ ಅದರಲ್ಲಿ ಕ್ವಾಲಿಟಿ ಎಜುಕೇಷನ್ನು, ಡಿಸಿಪ್ಲಿನ್ನು ಮತ್ತು ಒಳ್ಳೆಯ ಟೀಚಿಂಗ್ ಎಲ್ಲ ಫೆಸಿಲಿಟಿ ಇತ್ತು ಅಂತ ಅಲ್ಲಿಗೆ ಸೇರಿಕೊಂಡೆ.
ಅದು ಔಟ್ ಆಫ್ ಫ್ಯಾಕಲ್ಟೀಸು ಕೂಡ ಬರ್ತಾರೆ ಅಲ್ಲಿ.
ಹಾಂ ಸರ್.
ಟಾಪರ್ ಆಗಿದ್ಯಾ, ಮುಂದೆ ನಿನ್ನ ಫ್ಯೂಚರ್ ಪ್ಲ್ಯಾನು ಎಲ್ಲಿ ಸೇರ್ತೀಯಾ, ಏನು ಮಾಡಬೇಕು ಅಂತಿದ್ಯಾ, ನಿನ್ಗೆ ಏನು ನೀನು ಏನು ಏಮ್ ಇಟ್ಕೊಂಡಿದ್ಯಾ?
BCom ಮಾಡಿ CA ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಟೀಚರ್ಸ್ ಹತ್ರ ಸಜೆಷನು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು
ತಗೋ, ಅವರು ಗೈಡೆನ್ಸ್ ತಗೋ, ಅವ್ರು ಏನು ಗೈಡೆನ್ಸ್ ಕೊಡ್ತಾರೆ. ನೀವು ಫಸ್ಟು ನಿನ್ನ ಪ್ರಿಪ್ರೇಷನ್ನು ಮತ್ತು ನಿನಗೆ ಏನು ಹೆಲ್ಪ್ ಆಗುತ್ತೋ ಅಂಥ ಸಬ್ಜೆಕ್ಟ್ ತಗೋ ನೀನು.
ಹಾಂ ಸರ್.
PUCಯಿಂದ ಸೆಕೆಂಡ್ PUCಗೆ ಬರ್ತಾರೆ ಆ ಮಕ್ಕಳಿಗೆ ನಿಮ್ಮ ಕಡೆಯಿಂದ ಏನಾದ್ರು ಟಿಪ್ಸ್ ಇದೆಯಾ?
ಹ್ಞೂ.
ಈಗ ನೀನು ಟಾಪರ್ ಆಗಿದೆಯಾ, ನೀನು ಏನು ಪರಿಶ್ರಮ ಪಟ್ಟಿದ್ಯಾ, ಅದ್ರ ಬಗ್ಗೆ ಏನಾದ್ರು ಒಂದು ಟಿಪ್ಸ್ ಕೊಡೋದಿದೆಯಾ?
ಏನಿಲ್ಲ, ಎಲ್ಲರೂ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಯಾವಾಗ ಈಸಿಯಾಗಿ ಸ್ಕೋರ್ ಮಾಡ್ಬೋದು ಅಂದರೆ ಟೀಚರ್ಸ್ ಏನೇನು ಹೇಳ್ತಾರೋ ಆ ವರ್ಕ್ನೆಲ್ಲ ಮುಗಿಸಿ ಮತ್ತು ಒಳ್ಳೆ ಗೈಡ್ನ ರೆಫರ್ ಮಾಡಬೇಕು ನೋಟ್ಸ್ ಮಾಡಬೇಕಾದ್ರೆ. ಈಗ ಜೀವಿತ್ ಪಬ್ಲಿಕೇಶನ್ ಅದು ಬೆಟರ್ ಗೈಡ್ ಅನ್ಕೋತೀನಿ ಎಲ್ರಿಗೂ, ಫಸ್ಟ್ PU ಮತ್ತು ಸೆಕೆಂಡ್ PUಗೆ. ಮತ್ತು model questions paper, practice paper ಏನೇನು ಬಿಡ್ತಾರೋ ಅದರಲ್ಲೇ ಆಲ್ಮೋಸ್ಟ್ ಆಲ್ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸು ಕೇಳ್ತಾರೆ. ಆಲ್ಮೋಸ್ಟ್ ಆಲ್ ಟೀಚರ್ಸೇ ಎಲ್ಲ ಇಂಪಾರ್ಟೆಂಟ್ 70 ಅಪ್ ಟು 70ವರೆಗೂ ಅವರೇ ಯಾವ್ಯಾವ್ದು ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಹೇಳ್ತಾರೆ. MCQs ಮಾತ್ರ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು.
ಓಕೆನಪ್ಪ, congratulation.
Thank you sir.
ನಿನ್ನ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ, ನಿನ್ನ ಮುಂದಿನ ಯಶಸ್ಸು ದಾರಿದೀಪ ಚೆನ್ನಾಗಿರಲಿ ಅಂತ ನಮ್ಮ ಭಾವಸಿಂಚನ ಯೂಟ್ಯೂಬ್ ಚಾನಲಿಂದ ಹಾರೈಸ್ತಾ ಇದ್ದೀವಿ. ನಿಮ್ಮ ಅಪ್ಪ ಅಮ್ಮ ಇದ್ದಾರಾ? ಇದ್ದರೆ ಕರಿಯಪ್ಪ, ಅವ್ರನ್ನೂ ಸ್ವಲ್ಪ ಮಾತಾಡ್ಸೋಣ.
ಹಾಂ ಸರ್, thank you.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಒಂದು ಗ್ರಾಮೀಣ ಪ್ರತಿಭೆ ಯಾವ ರೀತಿ ಒಂದು ತಯಾರಿ ಮಾಡಿಕೊಂಡು ಇಲ್ಲಿ ವ್ಯವಸಾಯನೂ ಮಾಡಿಕೊಂಡು ಅಪ್ಪ ಅಮ್ಮಂಗೆ ಸಪೋರ್ಟ್ ಮಾಡಿಕೊಂಡು ನಮ್ಮ ಕುಣಿಗಲ್ ತಾಲೂಕಿಗೆ ಒಂದು ವಾಣಿಜ್ಯ ವಿಭಾಗದಲ್ಲಿ ಟಾಪರ್ ಆಗಿದ್ದಾರೆ. ನೋಡಿ, ಕೇಳಿದ್ರಿ, ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತ ನಾವು ಆಶಿಸ್ತೀವಿ. ಬನ್ನಿ ವೀಕ್ಷಕರೇ, ಅವರ ಅಪ್ಪ ಅಮ್ಮನ ಕರೆಸ್ತಾ ಇದ್ದಾರೆ, ಅವ್ರನ್ನು ಮೀಟ್ ಮಾಡೋಣ. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ನಿಮ್ಮ ಮಗಳು ಕಾಲೇಜ್ಗೆ ಟಾಪರ್ ಆಗಿದ್ದಾಳೆ ವಾಣಿಜ್ಯ ವಿಭಾಗದಲ್ಲಿ.
ಹಾಂ ಹಾಂ ಹ್ಞೂ ಸರಿ.
ಏನು ಅನಿಸ್ತದೆ ನಿಮಗೆ, ಖುಷಿನಾ?
ಹಾಂ, ಖುಷಿ ಆಯಿತು ಸರ್.
ಮತ್ತೆ ಅವಳಿಗೆ ಯಾವ ರೀತಿ ವಿದ್ಯಾಭ್ಯಾಸ ಮಾಡ್ತಿದ್ಲು ಮನೆ ಒಳಗೆ, ಏನೇನು ಕೆಲಸ ಕೊಡ್ತಿದ್ರಿ ನೀವು?
ಹಾಂ, ಮನೇಲಿ ಚೆನ್ನಾಗಿ ಓದ್ತಾ ಇದ್ಲು ಸರ್, ಚೆನ್ನಾಗಿ ಓದ್ತಾ ಇದ್ಲು. ಓದ್ತಂತೆ ಎದ್ದು 5 ಗಂಟೆಗೆ ಎದ್ದು ಓದ್ಕೋತಾ ಇದ್ಲು. ಎಲ್ಲ ಚೆನ್ನಾಗಿ ಹೋಮ್ವರ್ಕು ಎಲ್ಲ ಮಾಡ್ತಾಯಿದ್ಲು, ಚೆನ್ನಾಗಿ ಇದು ಮಾಡ್ತಾಯಿದ್ಲು.
ಮುಂದೆ ಅವಳನ್ನ ಏನು ಓದಿಸ್ಬೇಕು ಅಂತ ಇದ್ದೀರಾ?
ಅವಳು ಯಾವ್ದು ಓದ್ತೀನಿ ಅಂತ ಅಂತೀನಿ, ಅದು ಓದಿಸ್ತೀನಿ ಸರ್.
ನೀವು ಎಷ್ಟೇ ಕಷ್ಟ ಅಲ್ಲಿ ನೀವು ಓದಿಸ್ತೀರಾ, ನೀವು ಓದ್ಸಕ್ಕೆ ತಯಾರಿದ್ದೀರಾ?
ಹಾಂ, ಓದಿಸ್ತೀನಿ. ಹಾಂ.
ಓದಿಸ್ತೀನಿ.
ಮತ್ತೆ ಹೊಲ ಗದ್ದೆಗಳು ಕೆಲಸ ಕೊಂಡು ನಾನು ಬಂದಾಗ ಇಲ್ಲಿ ಹಾಂ,
ಕೆಲಸನೂ ಮಾಡ್ತಾಳೆ. ಕೆಲಸನೂ ಮಾಡ್ತಾಳೆ.
ಕೆಲಸನೂ ಮಾಡ್ತಾರೆ.
ಹಾಂ.
ನಾವು ಕೆಲಸ ಮಾಡ್ತೀವಿ ಸರ್ ಗೃಹಿಣಿಯಾಗಿ. ಕೆಲಸ ನಮ್ಮ ಹುಡುಗಿ ಬೇಡ ಅಂದ್ರು ಬರ್ತಾರೆ ಸರ್ ಮಾಡೋಕ್ಕೆ. ಫೋನ್ ಗೀನ್ ಏನು ಕೊಡ್ಸಿಲ್ಲ.
ಫೋನೇ ಕೊಡ್ಸಿಲ್ಲ.
ಫೋನೇ ಕೊಡ್ಸಿಲ್ಲ.
ಈ SLC ಹುಡುಗರೆಲ್ಲ ಫೋನ್ ಮಾಡಿಕೊಂಡು ಈಗ SLC ಹುಡುಗಿ ನಮ್ಮ ಮಗ 7ನೇ ಕ್ಲಾಸ್ ಹುಡುಗರು ಕೂಡ ಫೋನ್ ಮಾಡಿಕೊಂಡವ್ರು ಈಗ.
ಫೋನು ಬೇಡ ಅಂತ ಅಂದ್ಬಿಟ್ಟವಳಲ್ಲ. ಹಾಂ. ಹಾಂ.
ಅಂಥದ್ರಲ್ಲಿ ನೀವು ಈಗ ಇನ್ನೇನು ಈಗ ಡಿಗ್ರಿ ಓದಬೇಕು.
ಕೇಳಿದ್ರೆ ಕೊಡಿಸ್ತೀವಿ.
ಇನ್ನ ಫೋನೇ ಕೇಳಿಲ್ಲ.
ಅಲ್ಲ, ಇನ್ನು ಮುಂದಕ್ಕೆ ಫೋನ್ ಬೇಕೇ ಆಯ್ತದೆ.
ಹಾಂ.
ಬೇಕೇ ಬೇಕಾಯ್ತದೆ, ಕೊಡಿಸ್ತೀವಿ. ಈಗೇನು ಕೊಡ್ಸಿಲ್ಲ.
ನೋಡಿ ವೀಕ್ಷಕರೇ, ಒಂದು ಮಗಳು ಸೆಕೆಂಡ್ PUCನಲ್ಲಿ ಟಾಪರ್ ಆಗಿದ್ದಾಳೆ.
ಹ್ಞೂ.
ಅವ್ರ ಹತ್ರ ಒಂದು ಫೋನ್ ಇಲ್ಲ, ಅವ್ರ ಅಪ್ಪ ಅಮ್ಮನೂ ಫೋನ್ ಕೊಡ್ಸಿಲ್ಲ, ಅಂಥದ್ರಲ್ಲಿ ಟಾಪರ್. ಈಗ ಮಕ್ಕಳು 6ನೇ ಕ್ಲಾಸು 7ನೇ ಕ್ಲಾಸ್ ಹುಡುಗರು ಒಂದೊಂದು ಫೋನ್ ಮಾಡಿಕೊಂಡಿರ್ತಾರೆ, ಐಫೋನ್ಗಳು. ಈ ಥರ ಇರ್ಬೇಕಾದ್ರೆ ಇಂಥ ಪ್ರತಿಭೆ ನಿಜವಾಗ್ಲೂ ನಾವು ತುಂಬ ಅಭಿನಂದಿಸ್ಬೇಕು. ತುಂಬ ಒಳ್ಳೆ ಕೆಲಸ ಮಾಡಿದೆ. ನೀನೇ ಫೋರ್ಸ್ ಮಾಡಿಲ್ಲ ಫೋನ್ಗೆ?
ಹ್ಞೂ, ಇಲ್ಲ.
ಹಾಂ, ಕೇಳೇ ಇಲ್ಲ, ನೀನು ಫೋನೇ ಕೇಳಿಲ್ಲ.
ಏನಿಲ್ಲ
ಸೆಕೆಂಡ್ PU ಆಗೋವರೆಗೂ ಕೇಳಿ.
ಹಾಂ, ಈಗ ಮುಂದಕ್ಕೆ ಬೇಕೇ ಬೇಕಲ್ಲಪ್ಪ. ಓಕೆ, ಓಕೆನಪ್ಪ, thanks.
ಹ್ಞೂ, ಸರಿ. ಹಾಂ.
ಅಮ್ಮ ಚೆನ್ನಾಗಿ ಓದಿಸಿ.
ಹಾಂ ಸರ್.
ಹ್ಞೂ.
ನಮಸ್ತೆ, ನನ್ನ ಹೆಸರು ಸ್ವಾತಿ ಅಂತ. ಈ ಹರ್ಷಿತಾ ಬಂದು ನಮ್ಮ ಮಾವನ ಮಗಳು. ಈಗ ಒಂದು ಕುಣಿಗಲಲ್ಲಿ ತಾಲೂಕಿಗೆ ಸೆಕೆಂಡ್ ಬಂದಿದ್ದಾರೆ ವಾಣಿಜ್ಯ ವಿಭಾಗದಲ್ಲಿ. ಯಾಕಂದ್ರೆ ಅವಳಿಗೆ ಒಂದು ಮೊಬೈಲ್ ಕೊಡ್ಸಿಲ್ಲ, ಮತ್ತೆ ಅವ್ರ ತಂದೆ ಅಥವಾ ತಾಯಿ ಆಗ್ಲಿ ಹೊರಗಡೆ ಓಡಾಟ ಮಾಡ್ಸೋದಾಗ್ಲಿ ಇನ್ನೊಂದಾಗ್ಲಿ ಏನಿಲ್ಲ. ತಾಲೂಕಿಗೆ ಸೆಕೆಂಡ್ ಬಂದಿರೋದು ತುಂಬಾ ಖುಷಿ ಆಯ್ತು.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಗ್ರಾಮೀಣ ಪ್ರತಿಭೆ, ಒಂದು ಫೋನ್ ಇಲ್ಲ ಅಂಥದ್ರಲ್ಲಿ ಅವ್ರ ಅಪ್ಪ ಅಮ್ಮನೂ ಎಷ್ಟು ಸಹ ವಿದ್ಯಾಭ್ಯಾಸಕ್ಕೆ ಎಷ್ಟು ಸಹಕಾರ ಕೊಟ್ಟಿದ್ದಾರೆ, ಏನೇ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇಂಥ ಗ್ರಾಮೀಣ ಪ್ರತಿಭೆಗಳು ಇನ್ನು ಮುಂದೆ ಈ ಥರ ಬೆಳಕಿಗೆ ಬರಲಿ. ನಾವು ನಮ್ಮ ಮಕ್ಕಳನ್ನ ನಾವು ಓದಿಸ್ಬೇಕು ಅಂತಂದರೆ ಅವ್ರಿಗೂ ಎಷ್ಟು ಕಷ್ಟ ಇದೆ, ವ್ಯವಸಾಯ ಮಾಡಿಕೊಂಡು ಈ ಮಟ್ಟಕ್ಕೆ ತಂದಿದ್ದಾರೆ. ಮುಂದಕ್ಕೆ ಏನಾದ್ರು ಓದಲಿ ಮಗಳು, ನಾವು ಖಂಡಿತ ಓದಿಸ್ತೀವಿ ಅಂತ ಅವರು ತುಂಬ ವಿಶ್ವಾಸವಾಗಿ ಹೇಳ್ತಾ ಇದ್ದಾರೆ.
ನಾನು N Satish Kumar, accountancy lecturer, Jnanasampada ಕಾಲೇಜಲ್ಲಿ 7 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಕಾಲೇಜಿನ ರಿಸಲ್ಟಲ್ಲಿ ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ ಹರ್ಷಿತಾ PS 581 ತೊಗೊಂಡು ಕಾಲೇಜ್ ಟಾಪರ್ಸ್ ಆಗಿದ್ದಾಳೆ. ಮತ್ತು ನಮ್ಮ ತಾಲೂಕಿಗೆ ಎರಡನೇ ಸ್ಥಾನದಲ್ಲಿ ಬಂದಿದ್ದಾರೆ. ಈ ಹರ್ಷಿತಾ PS Kannada ಮೀಡಿಯಮ್ಮಿಂದ ಓದ್ಕೊಂಬಂದಿರೋ ಹುಡುಗಿ. ಆದರೆ ಇಲ್ಲಿ ಮಾಧ್ಯಮ ಯಾವುದಕ್ಕೂ ಏನೂ ಅಡೆತಡೆ ಬರಲ್ಲ ಅನ್ನೋದಕ್ಕೆ ಈ ಹುಡುಗಿ ಒಂದು ನಿಜವಾದ ನಿದರ್ಶನ ಚೆನ್ನಾಗಿದೆ. ಏನು ಕೆಲಸ ಹೇಳಿದ್ರೆ ಅದನ್ನು ಪ್ರಾಂಪ್ಟಾಗಿ ಒಂದು ವಾಪಸ್ ಮಾಡ್ದಲೆ ಕರೆಕ್ಟಾಗಿ ಏನು ಹೇಳ್ತಾ ಇದ್ದೀವಿ ಅದನ್ನು ಪ್ರತಿ ಡೇ ಒನ್ನಿಂದನೂ ಚೆನ್ನಾಗಿ ನೋಡ್ಕೊಂಡು ಬರ್ತಾಯಿದ್ಲು. ಏನೇ ಪ್ರಾಬ್ಲಮ್ ಕೊಟ್ಟು ಎಷ್ಟೇ ಪ್ರಾಬ್ಲಮ್ ಕೊಟ್ರು ಬೇಜಾರಿಲ್ದಲೆ ಚೆನ್ನಾಗಿ ಮಾಡ್ತಾಯಿದ್ಲು. ಹ್ಯಾಂಡ್ ರೈಟಿಂಗು ಅಷ್ಟೇ ತುಂಬ ಚೆನ್ನಾಗಿತ್ತು. ಗ್ರಾಸ್ಪಿಂಗ್ ಪವರ್ ಒಂದು ಸತಿ ಹೇಳಿದ್ರೆ ಸಾಕು, ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಾವೇನು ಹೇಳ್ತೀವಿ ಅದನ್ನು ತುಂಬ ಶ್ರದ್ಧೆಯಿಂದ ಕಲಿತಾ ಇದ್ಲು. ಅದಕ್ಕೆ ಹೇಳೋದು ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂತ. ಎಲ್ಲಿ ಶ್ರದ್ಧೆ ಇರುತ್ತೆ ಅಲ್ಲಿ ಜ್ಞಾನ ಅದಾಗದೆ ಹುಡ್ಕೊಂಬರುತ್ತೆ ಅನ್ನೋಕ್ಕೆ ಈ ಹುಡುಗಿ ಸಾಕ್ಷಿ. ಫಸ್ಟ್ PUCಯಿಂದನೂ ಅಷ್ಟೇ ನಾನು ಕಲಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಂದಿರೋ ಅಂಥ ಮಗು ಇದು.
ಯಾರೇ ಲೆಕ್ಚರರ್ಸ್ ಏನೇ ಹೇಳಿದ್ರು ಒಂದು ತಿರುಗು ಮಾತು ಹೇಳ್ದಲೆ ಸೈಲೆಂಟಾಗಿದ್ದಂಥ ಹುಡುಗಿ ಇದು. ತುಂಬ ಚೆನ್ನಾಗಿ ಎಲ್ಲ ವರ್ಕ್ಗಳನ್ನು ಮಾಡ್ಕೊಂಬಂದಿದೆ. ಫಸ್ಟ್ ಇಯರ್ನಲ್ಲೂ ಅಷ್ಟೇ ಹೈಯೆಸ್ಟ್ ಬಂದಿತ್ತು. ಸೆಕೆಂಡ್ ಇಯರ್ನಲ್ಲಿ ಇನ್ನೂ ಶ್ರಮ ಹಾಕಿ ಚೆನ್ನಾಗಿ ಮೊದಲನೇ ಡೇ ಒನ್ನಿಂದನೂ ಯಾವುದನ್ನು ಹಿಂದಕ್ಕೆ ಬಿಡದಲ್ಲೇ ಎಷ್ಟು ಹೋಮ್ವರ್ಕ್ ಕೊಟ್ಟರು ನನಗೆ ಸಾಕು ಅನ್ನೋದಲ್ಲೇ ಬೇಕು ಬೇಕು ಅಂತಲೇ ಕೇಳಿಕೊಂಡು ಮಾಡ್ತಾ ಇದ್ದಂಥ ಹುಡುಗಿ, ತುಂಬ ಸೈಲೆಂಟು, ಅಷ್ಟೇ ಚೆನ್ನಾಗಿ ಓದ್ತಾ ಇದ್ದಂಥ ಹುಡುಗಿ ಹರ್ಷಿತಾ PS. College topper ಆಗಿ ಬಂದಿರೋದು ನನಗೆ ತುಂಬ ಸಂತೋಷ ಆಗಿದೆ. ಹಾಗೆ ನಮ್ಮ ತಾಲೂಕಿಗೆ ಎರಡನೇ ಬಂದಿರೋದು ನಿಜವಾಗ್ಲೂ ತುಂಬಾ ತುಂಬ ಖುಷಿ ಆಗ್ತಾ ಇದೆ. ಹರ್ಷಿತಾ PS ಕಾಲೇಜಿಗೆ ಟಾಪರ್ ಆಗಿ ತಾಲೂಕಿಗೆ ಎರಡನೇ ಸ್ಥಾನ ತಂದಿರೋದಕ್ಕೆ ನಿನಗೆ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಕಡೆಯಿಂದ.
ಹಾಯ್, ಎಲ್ರಿಗೂ ನಮಸ್ತೆ. ನಾನು ಮಧು ಅಂತ. ಜ್ಞಾನ ಸಂಪದ ಕಾಲೇಜಿನಲ್ಲಿ 2019ರಿಂದ ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಸಾರಿ ತಾಲೂಕಿಗೆ ದ್ವಿತೀಯ ಸ್ಥಾನ ತಂದುಕೊಟ್ಟಿರ್ತಕ್ಕಂಥ ಹರ್ಷಿತಾ PS ಅವರಿಗೆ ಮೊದಲಿಗೆ ನನ್ನ ಮೂಲಕ ಹೃತ್ಪೂರ್ವಕ ಅಭಿನಂದನೆಗಳು. ಅವರು ನನ್ನ ವಿಷಯದಲ್ಲೂ ಕೂಡ 100ಕ್ಕೆ 100 ಅಂಕಗಳನ್ನು ಗಳಿಸಿರುವುದು ನನಗೆ ಒಂಥರ ಹೆಮ್ಮೆ ತಂದುಕೊಟ್ಟಿದೆ. ಅವರು ಗ್ರಾಮೀಣ ಪ್ರದೇಶದ ಪ್ರತಿಭೆಯಾಗಿದ್ಕೊಂಡು ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿ ತದನಂತರ ಈ ಕಾಲೇಜಿಗೆ ಬಂದು ಪ್ರಥಮ PUCಯಿಂದಲೇ ಪ್ರತಿ ಬಾರಿಯೂ ಕೂಡ 100ಕ್ಕೆ 100 ಅಂಕಗಳನ್ನು ಗಳಿಸುತ್ತಾ ಬಂದಿದ್ದರು. ಅದೇ ಸಾರಿಯಾಗಿ ಈ ವಾರ್ಷಿಕ ಪರೀಕ್ಷೆಯಲ್ಲೂ ಕೂಡ 100ಕ್ಕೆ 100 ಅಂಕ ಗಳಿಸಿರುವುದು ನಮ್ಮ ಕಾಲೇಜಿಗೆ ಮತ್ತು ಅವರ ತಂದೆ ತಾಯಿಗೆ ಹೆಮ್ಮೆ ತಂದು ಕೊಟ್ಟಿರ್ತಕ್ಕಂಥ ವಿಷಯ. ಅದಕ್ಕೋಸ್ಕರ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತಾ ಹೋಗ್ತೀನಿ. ಅವರ ಮುಂದಿನ ಭವಿಷ್ಯ, ಅವರು CA ಮಾಡೋದಕ್ಕೆ ಇಷ್ಟಪಟ್ಟಿದ್ದಾರೆ. ಆ CA ಪ್ರಯತ್ನ ಉಜ್ವಲವಾಗಲಿ, ಭವಿಷ್ಯ ಉಜ್ವಲವಾಗಲಿ ಅಂತ ಹೇಳ್ಬಿಟ್ಟು ಆಶಿಸ್ತೀನಿ.
ಹಾಯ್, ನನ್ನ ಹೆಸರು ಪ್ರಜ್ವಲ್ ಅಂತ. ನಾನು ಜ್ಞಾನಸಂಪದ PU ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ಲೆಕ್ಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಹೇಳ್ಬೇಕಂತಂದರೆ ಹರ್ಷಿತಾ PS ಅವ್ರ ಬಗ್ಗೆ ತುಂಬ ಒಬಿಡಿಯೆಂಟ್ ಆಗಿದ್ದರು. ಮತ್ತು ಅವ್ರಿಗೆ ಏನೇ ಡೌಟ್ಸ್ ಇದ್ದರೂ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸಲ್ಲಾಗಲಿ ಅಥವಾ ಇನ್ಯಾವುದೇ ಲ್ಯಾಂಗ್ವೇಜಸ್, ಇನ್ಯಾವುದೇ ಟಾಪಿಕ್ಸ್ಗಳಲ್ಲಾಗಲಿ ಏನೇ ಡೌಟ್ಸ್ ಇದ್ದರೂ ಫ್ರೆಂಡ್ಲಿಯಾಗಿ ಬಂದು ಕೇಳ್ತಾಯಿದ್ರು. ಒಬ್ಬ ಸ್ಟೂಡೆಂಟ್ ಅನ್ನೋದಕ್ಕಿಂತ ಒಬ್ಬ ಫ್ರೆಂಡ್ಲಿ ನೇಚರಲ್ಲಿದ್ದರು ಅವರು. ಆದ್ದರಿಂದನೇ ಅವರು ಅವರ ಇರೋ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಇಷ್ಟು ಒಂದು ಉನ್ನತ ಮಾರ್ಕ್ಸಲ್ಲಿ ತಾಲೂಕಿಗೆ ಸೆಕೆಂಡ್ ಟಾಪರ್ ಆಗಿ ಬಂದಿರೋದಕ್ಕೆ ನಮಗೆ ಮತ್ತು ನಮ್ಮ ಕಾಲೇಜಿಗೆ ತುಂಬ ತುಂಬ ಖುಷಿ ಆಗ್ತಾಯಿದೆ. ಮತ್ತು ಅವರ ವಿದ್ಯಾಭ್ಯಾಸ ಏನಿದೆ ಅದು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ. ಮತ್ತು ಅವರು ತಗೊಂಡಿರತಕ್ಕಂತಹ 581 ಅಂಕಗಳೇನಿದೆ ಅದರಲ್ಲಿ ನನ್ನ ಸಬ್ಜೆಕ್ಟಲ್ಲೂ ಕೂಡ 98 ಮಾರ್ಕ್ಸ್ಗಳನ್ನ ತಗೊಂಡು ಅವರು ಜಾಸ್ತಿ ಬರೋದಲ್ಲದೆ ನನಗೂ ಒಂದು ಒಳ್ಳೆ ಹೆಸರನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಮತ್ತು ನಮ್ಮ ಕಾಲೇಜಿನ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅವರ ಭವಿಷ್ಯ ಇನ್ನೂ ಉಜ್ವಲವಾಗಲಿ ಅಂತ ಆಶಿಸ್ತೀನಿ.
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಈ ಕಾಲೇಜಲ್ಲಿ ಎಕನಾಮಿಕ್ಸ್ ಸಬ್ಜೆಕ್ಟ್ನ ತಗೊಳ್ತೀನಿ. ಜ್ಞಾನಸಂಪದ ಕಾಲೇಜಲ್ಲಿ ಈ ವರ್ಷ ಒಂದು ಪ್ರತಿ ವರ್ಷದಂತೆ ಈ ವರ್ಷನೂ ಒಳ್ಳೆ ರಿಸಲ್ಟ್ ಬಂದಿದೆ. ಇದರಲ್ಲಿ ಹೈಯೆಸ್ಟ್ ತಗೊಂಡಿರೋದು ಅಂದರೆ ಹರ್ಷಿತಾ PS ಅಂತ. ಹರ್ಷಿತಾ PS ಅವ್ರನ್ನ ನಾವು ಆಲ್ರೆಡಿ ಸಿನ್ಸ್ 2 ಇಯರ್ಸಿಂದ ನೋಡ್ತಾ ಇದ್ದೀನಿ. ನಾನು ಫಸ್ಟ್ ಇಯರಿಗೆ ತೊಗೊಂಡಾಗ ಆಲ್ರೆಡಿ ಅರ್ಧ ವರ್ಷ ಮುಗಿದೋಗಿತ್ತು. ಅದಾದಮೇಲೆ ಅರ್ಧ ವರ್ಷಗಳು ಅಷ್ಟೇ ನೋಡಿದ್ದು. ಫಸ್ಟ್ ಇಯರಲ್ಲಿ ತುಂಬಾ ಕಾಂಪಿಟೇಷನ್ ಇತ್ತು. ಆ ಕಾಂಪಿಟೇಷನ್ ಹೇಗೆ ಅಂತಂದರೆ ಯಾರು ಜಾಸ್ತಿ ತೆಗಿತಾರೆ, ಯಾರು ಕಡಿಮೆ ತೆಗಿತಾರೆ ಅಂತ ನಾವು ಊಹೆ ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಅಷ್ಟು ಕೀನ್ ಕಾಂಪಿಟೇಷನ್ ಇತ್ತು. ಅದೇ ಕಾಂಪಿಟೇಷನ್ನೇ ಸೆಕೆಂಡ್ ಇಯರ್ಲೂ ಹಾಗೆ ಕಂಟಿನ್ಯೂ ಆಯಿತು. ನಿಜವಾಗ್ಲೂ ಸೆಕೆಂಡ್ ಇಯರ್ಲಿ ಏನು ಟೋಟಲು 59 ಮೆಂಬರ್ಸ್ ಇದ್ರು, ಅದರಲ್ಲಿ ಯಾರು ಹೈಯೆಸ್ಟ್ ತೆಗಿತಾರೆ ಅಂತ ನಾವು ಪ್ರಿಡಿಕ್ಟ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಈಕ್ವಲ್ ಕಾಂಪಿಟೇಷನ್ ಚೆನ್ನಾಗಿ ಓದೋರಲ್ಲಿ ಈಕ್ವಲ್ ಕಾಂಪಿಟೇಷನ್ ತುಂಬ ಜನ ಇದ್ರು. ಅದರಲ್ಲಿ ಎಲ್ಲರನ್ನೂ ಹಿಂದಿಕ್ಕಿ ಲಾಸ್ಟ್ ಇಯರ್ ಏನು ಹೈಯೆಸ್ಟ್ ಸ್ಕೋರ್, ಲಾಸ್ಟ್ ಇಯರ್ ನಮ್ಮ ಕಾಲೇಜಲ್ಲಿ 579 ಹೈಯೆಸ್ಟ್ ಸ್ಕೋರ್ ಇತ್ತು. ಅದನ್ನು ಬೀಟ್ ಮಾಡಿ ಅದಕ್ಕಿಂತ ಮೇಲ್ ಬಂದವರು ಅಂದರೆ ಹರ್ಷಿತಾ PS. ನಿಜ ಹೇಳ್ಬೇಕಂತಂದ್ರೆ ಒಬ್ಬ ಸ್ಟೂಡೆಂಟು ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕಂತಂದ್ರೆ ಬರೀ ನಾವು ಒಂದು ಟೀಚ್ ಮಾಡಿದ್ರೆ ಅಷ್ಟಕ್ಕೆ ಸಾಕಾಗಲ್ಲ, ಸ್ಟೂಡೆಂಟು ಓನ್ ಎಫರ್ಟ್ನು ಬೇಕಾಗುತ್ತೆ. ಹಾರ್ಡ್ ವರ್ಕು, ಡೆಡಿಕೇಶನ್ನು, ಮತ್ತು ಏನು ಸೆಲ್ಫ್ ಇನ್ವಾಲ್ವ್ಮೆಂಟು, ಇವೆಲ್ಲ ಇದ್ದರೆ ಮಾತ್ರನೇ ಒಂದು ಒಳ್ಳೆ ಸ್ಕೋರ್ ಮಾಡೋದಕ್ಕೆ ಸಾಧ್ಯ. ಹರ್ಷಿತಾ PS ಅವರು ಯಾವುದೇ ಸಬ್ಜೆಕ್ಟ್ ಆಗಲಿ, ಕೇವಲ ಒಂದು ಸಬ್ಜೆಕ್ಟ್ ಅಂತ ಮಾತ್ರ ಅಲ್ಲ, ಯಾವುದೇ ಸಬ್ಜೆಕ್ಟ್ ಆಗಲಿ ಈಕ್ವಲ್ ಇಂಪಾರ್ಟೆನ್ಸ್ನ ಕೊಡ್ತಾಯಿದ್ರು. ಯಾವುದೋ ಒಂದು ಸಬ್ಜೆಕ್ಟಿಗೆ ಜಾಸ್ತಿ ಸಮಯ ಕೊಡೋದಾಗಲಿ, ಇನ್ನೊಂದು ಸಬ್ಜೆಕ್ಟಿಗೆ ಕಡಿಮೆ ಸಮಯ ಕೊಡೋದಾಗಲಿ ಹಂಗೆ ಮಾಡ್ತಿರ್ಲಿಲ್ಲ. ಮತ್ತು ಕ್ಲಾಸಸ್ಸಲ್ಲಿ ಬೇರೆ ಫ್ರೆಂಡ್ಸ್ಗಳ ಜೊತೆ ಮಾತಾಡೋದು ಅವೆಲ್ಲವೂ ಇತ್ತು. ಅವ್ರು ಏನಂದ್ರೆ ಪ್ಯೂರ್ಲಿ ಓದೋದು ಮಾತ್ರನೇ ಆ ಥರ ಏನಿರ್ತಿರ್ಲಿಲ್ಲ. ಫ್ರೆಂಡ್ಸ್ಗಳ ಜೊತೆನೂ ಜಾಯ್ನ್ ಆಗ್ತಾಯಿದ್ರು, ಅಟ್ the same time ಓದೋದ್ರಲ್ಲೂ ಇಂಪಾರ್ಟೆನ್ಸ್ನ ಕೊಡ್ತಾಯಿದ್ರು. ಪ್ರತಿದಿನ ಯಾವುದೇ ವರ್ಕ್ ಹೇಳಿ ಅದನ್ನ ಇನ್ ಟೈಮಲ್ಲಿ ಮುಗಿಸೋರು. ಈಗ ಸಾಮಾನ್ಯ ನಾವೇನು ಅನ್ಕೋತೀವಿ, ಈಗ ಕೆಲವು ಸ್ಟೂಡೆಂಟ್ ಏನು ಅನ್ಕೋತಾರೆ, ನಾಳೆ ಓದೋಣ ನಾಳೆ ಓದೋಣ ನಾಳೆ ಓದೋಣ ಅಂತ ಮುಂದಕ್ಕೆ ಹಾಕ್ಬಿಡ್ತಾರೆ. ಬಟ್ ಆದರೆ ಹರ್ಷಿತಾ PS ಅವರು ಯಾವುದೇ ಕೆಲಸನ ನಾಳೆ ಕೆಲಸನ ಇವತ್ತೇ ಮಾಡಿ ಮುಗ್ಸೋಣ ಅನ್ನೋ ಒಂದು ಯೋಚನೆ ಇದ್ದಂಥ ಹುಡುಗಿ. ಸೊ ಹಾಗಾಗಿ ಏನು ಮಾಡಿದ್ರು, ಆಲ್ಮೋಸ್ಟ್ ಡಿಸೆಂಬರ್ ಬರೋಷ್ಟೊತ್ತಿಗೆ ಎಲ್ಲ ಸಬ್ಜೆಕ್ಟು ಒಂದು ರೌಂಡ್ ಅವ್ರು ಕವರ್ ಮಾಡ್ಕೊಂಡ್ಬಿಟ್ಟಿದ್ರು. ಏನೇ ಡೌಟ್ ಇದ್ರು ಅದನ್ನೆಲ್ಲ ಟಿಕ್ ಮಾಡ್ಕೊಂಡು ಅಂಡರ್ಲೈನ್ ಮಾಡ್ಕೊಂಡು ತಗೊಬಂದು ಸ್ಟಾಫ್ ರೂಮಲ್ಲಿ ಬಂದು ಕೇಳೋರು. ನಾನು ಸಾಕಷ್ಟು ಸರಿ ಗಮನಿಸಿದ್ದೀನಿ, ಮೆಜಾರಿಟಿ ಸ್ಟೂಡೆಂಟ್ಸ್ ಯಾವಾಗಲೂ ಏನು ಮಾಡ್ತಾರೆ, ನೀರು ಕುಡಿಯೋಕೆ ಮಾತ್ರ ಅಥವಾ ಬೇರೆ ಏನಾದ್ರು ವರ್ಕ್ ಇದ್ರೆ ಮಾತ್ರ ನಮ್ಮ ಹತ್ರ ಬರ್ತಾರೆ. ಸರ್ ಅದು ಕೊಟ್ಟೆ ಸರ್, ಅದಕ್ಕೆ ಏನು ಮಾಡ್ಬೇಕು ಇದಕ್ಕೆ ಏನು ಮಾಡ್ಬೇಕು ಅಂತ ಬರ್ತಾರೆ. ಬಟ್ ಡೌಟ್ ಕೇಳ್ಕೊಂಡು ಬರುವಂಥ ನಂಬರ್ ಆಫ್ ಸ್ಟೂಡೆಂಟ್ಸು ತುಂಬ ಕಡಿಮೆ. ಬಟ್ ಆದರೆ ಹರ್ಷಿತಾ PS ಅವರು ಏನೇ ಡೌಟ್ಸ್ ಇದ್ರು ನಾ ಕನ್ಸರ್ನ್ ಲೆಕ್ಚರ್ ಹತ್ರ ಬಂದು ಅದನ್ನ ಬಗೆಹರಿಸ್ಕೊಳ್ತಾ ಇದ್ರು. ಸೊ ಹಾಗಾಗಿ ಇದೇ ಕಾರಣದಿಂದ ಅಂದರೆ ಯಾವುದೇ ಡೌಟ್ಸ್ ಇದ್ರು ಅದನ್ನ ಬಗೆಹರಿಸ್ಕೊಳ್ತಾ ಇದ್ರು, ಮನೆಯಲ್ಲಿ ಓದ್ತಾ ಇದ್ರು, ಕಾಲೇಜಲ್ಲೂ ರೆಗ್ಯುಲರ್ ಆಗಿ ಯಾವುದೇ ವರ್ಕ್ ಕೊಟ್ಟರೆ ಇನ್ ಟೈಮಲ್ಲಿ ಮಾಡ್ತಿದ್ರು. ಇವೆಲ್ಲವುಗಳು ಕಾಂಬಿನೇಷನ್ ಆಗಿ ಒಂದು ಒಳ್ಳೆ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ಇವಾಗೇನು ಅವ್ರ ಸ್ಕೋರ್ ತೆಗೆದಿದ್ರೆ 581, ಅದು ಅಷ್ಟು ಸುಲಭದ ಮಾತಲ್ಲ. ಈಗ ನಾನು ಸೆಕೆಂಡ್ ಇಯರ್ ಇದ್ದಾಗ 10 ವರ್ಷಗಳ ಹಿಂದೆ ನಾವು ಎಷ್ಟು 95% ತಗೊಂಡಿದ್ದೆ ಮಹಾತ್ಮ ಗಾಂಧಿ ಕಾಲೇಜಲ್ಲಿ ಓದಿ. ಆದರೆ ನನಗೆ ಗೊತ್ತಿದೆ 95% ತಗೊಳ್ಳೋದು ಎಷ್ಟು ಕಷ್ಟ ಅಂತ. ಇನ್ನು ಅದನ್ನು ಬೀಟ್ ಮಾಡಿ 97%ವರೆಗೂ ರೀಚ್ ಮಾಡಬೇಕಂತಂದ್ರೆ ಅದ್ರ ಹಿಂದೆ ಇರುವಂಥ ಶ್ರಮನ ನಾವು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಯಾಕೆಂದ್ರೆ ಮನೆಯಲ್ಲಿ ಅವರು ಪ್ರತಿದಿನ ಎಷ್ಟೆಷ್ಟು ಅವರ್ ಓದಿದ್ದಾರೆ ಅದನ್ನ ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ ಹಾರ್ಡ್ ವರ್ಕು. ಅವರು ಒಂದು ದಿವಸ ತಂದು ಸೋಸಿದ್ರು, ಸರ್ ನಾನು ಒಂದು ಸರಿ ಕ್ಲಾಸಸ್ಸಲ್ಲಿ ಕೇಳಿದೆ, ಎಲ್ಲರೂ ಏನು ಮನೆಯಲ್ಲಿ ಓದ್ಕೊಳ್ಳೋಕ್ಕೆ ಟೈಮ್ ಟೇಬಲ್ ಹಾಕೊಂಡಿದ್ದೀರಾ, ಅದು ಯಾರ ತಗೊಂಬನ್ನಿ ಒಂದ್ಸರಿ ಅಂತ. ಅದರಲ್ಲಿ ಎಷ್ಟು ದಿವಸಗಳಾದ್ರೂ ಯಾರೂ ತಗೊಂಬಂದಿರಲಿಲ್ಲ. ನನಗೆ ತಗೊಂಬಂದು ತೋರಿಸಿದಂದ್ರೆ ಒಂದೇ ಸ್ಟೂಡೆಂಟು, ಅದು ಹರ್ಷಿತಾ PS ಅವರು. ತಗೊಂಬಂದು ಸರ್ ನಾನು ಮನೆಯಲ್ಲಿ ಈ ಥರ ಓದ್ಕೊಳ್ಳೋದಕ್ಕೆ ಹಿಂಗೆ ಹಾಕೊಂಡಿದ್ದೀನಿ, ಇದ್ರಲ್ಲಿ ಏನಾದ್ರು ಚೇಂಜಸ್ ಇದ್ರೆ ಟೈಮ್ ಟೇಬಲಲ್ಲಿ ಚೇಂಜಸ್ ಮಾಡ್ಕೊಡಿ ಸರ್ ಅಂತ ಹೇಳಿ ಕೊಟ್ಟಿದ್ರು. ಸೊ ಅದರಲ್ಲಿ ಪ್ರತಿಯೊಂದೂ ಕೂಡ ಅವರು ಅವ್ರ ಪ್ರಿಫರೆನ್ಸ್ ಬೇಸ್ ಮೇಲೆ ಯಾವ ಸಬ್ಜೆಕ್ಟ್ ಕಷ್ಟ, ಯಾವ ಸಬ್ಜೆಕ್ಟ್ ಈಸಿ, ಅದ್ರ ಬೇಸ್ ಮೇಲೆ ಟೈಮ್ನ ನೀಟಾಗಿ ಅಲೋಕೇಟ್ ಮಾಡ್ಕೊಂಡಿದ್ರು. ಅಂದರೆ ಅದರರ್ಥ ಒಂದು ಪರ್ಫೆಕ್ಟ್ ಪ್ಲಾನಿಂಗ್ ಮಾಡ್ಕೊಂಡಿದ್ರು. ಪ್ಲಾನಿಂಗ್ ಸರಿಯಾಗಿ ಇದ್ದಿದ್ದಕ್ಕಿಂತ ಫೈನಲ್ ರಿಸಲ್ಟ್ ಚೆನ್ನಾಗಿ ಬಂತು. ಯಾಕೆ ಅಂತಂದ್ರೆ ಈಗ ನೋಡಿ, ನಾವೇನ್ ಮಾಡ್ತೀವಿ, ಕ್ಲಾಸಸ್ಸಲ್ಲಿ ಹೇಗೆ ಓದ್ಬೇಕು ಎಲ್ಲ ಹೇಳ್ಕೊಟ್ಟಿರ್ತೀವಿ. ಆದ್ರೆ ಅದನ್ನ ಮೀರಿ ಹೆಚ್ಚುವರಿಯಾಗಿ ಯೋಚಿಸೋದು ವಿದ್ಯಾರ್ಥಿಗಳ ಮೇಲೆ ನಿಂತಿರುತ್ತೆ. ಈಗ ಮನೆಯಲ್ಲಿ ಎಷ್ಟೊತ್ತು ಎದ್ದೇಳ್ಬೇಕು, ಎಷ್ಟೊತ್ತು ಓದಬೇಕು, ಅವೆಲ್ಲವೂ ಕೂಡ ಸ್ಟೂಡೆಂಟ್ ಮೇಲೆ ಏನು ಡಿಪೆಂಡ್ ಆಗಿರುತ್ತೆ. ನಾವು ಕಾಲೇಜಲ್ಲಿ ಕಂಟ್ರೋಲ್ ಮಾಡ್ಬೋದು, ಆದ್ರೆ ಮನೆಯಲ್ಲಿ ಕಂಟ್ರೋಲ್ ಮಾಡ್ಕೋಬೇಕಾದ್ರೆ ಅವ್ರಿಗೆ ಅವರೇ ಕಂಟ್ರೋಲ್ ಮಾಡ್ಕೋಬೇಕಾಗಿರುತ್ತೆ. ಯಾಕೆಂದ್ರೆ ಅಪ್ಪ ಅಮ್ಮ ಅವ್ರದೇ ಕೆಲ್ಸಕ್ಕೆ ಹೋಗಿ ಬಂದು ಅವ್ರದೇ ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರ ಪಾಡಿಗೆ ಅವ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ಕೆಲಸದಿಂದ ಬಂದಿರ್ತಾರೆ. ಅವೆಲ್ಲದ್ರ ನಡುವೆ ಸ್ಟೂಡೆಂಟ್ನ ಜಾಸ್ತಿ ಗಮನಿಸ್ಕೊಳಕ್ಕಾಗಲ್ಲ. ಆದ್ರೆ ಹರ್ಷಿತಾ PS ರವರು ಆ ಯಾವುದೇ ಹೊರೆನ ತಂದೆ ತಾಯಿಗಳಿಗೆ ಕೊಡದೆ ಮನೆಯಲ್ಲಿ ಸೆಲ್ಫ್ ಇನ್ವಾಲ್ವ್ಮೆಂಟ್ ಇಂದ ಓದಿ ಜಾಸ್ತಿ ಸಮಯನ ಓದೋದ್ರಲ್ಲಿ ವ್ಯಯಿಸಿ ಕಾಲೇಜಲ್ಲೂ ಕೂಡ ಏನೇ ಡೌಟ್ ಇದ್ರು ಕೇಳಿ ಮಾಡಿ ತಿಳ್ಕೊಂಡು ಮುಂದೆ ಹೋಗ್ತಾ ಇದ್ರು. ಅವ್ರಿಗೆ ಸಾಮಾನ್ಯ ನಾವು ಟೆಸ್ಟ್ ಒಂದಿಂದನೇ ಗಮನಿಸಿದೀವಿ, ಪ್ರತಿಯೊಂದು ಟೆಸ್ಟಲ್ಲೂ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟಲ್ಲೂ ಔಟ್ ಆಫ್ ಔಟೇ ತೆಗಿತಾ ಇದ್ದಿದ್ದವರು. ಯಾವಾಗಲೂ ಮಾರ್ಕ್ಸ್ ಸ್ಕೋರ್ ಕಡಿಮೆ ಆಗೇ ಇರಲಿಲ್ಲ. ಸೊ ಹಾಗೆ ಫೈನಲ್ ಎಕ್ಸಾಮಲ್ಲೂ ಕೂಡ ಅಷ್ಟೇ ಒಳ್ಳೆ ರಿಸಲ್ಟ್ನ ತಗೊಂಡಿದ್ದಾರೆ. ಮುಂದೆ ಅವರು CA ಮಾಡಬೇಕು ಅಂತೆಲ್ಲ ಅನ್ಕೊಂಡಿದ್ದಾರೆ. ಅವರು ಏನು ಒಂದು ಮಹತ್ತರವಾದ ಉದ್ದೇಶ ಇಟ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಅವ್ರ ಕೈಲಿ ಆಗುವಂಥ ಗೋಲ್ನೇ ಅವ್ರು ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ನಮಗೆ ಖುಷಿ ಆಯಿತು. ಅವ್ರ ಭವಿಷ್ಯ ಇವಾಗ ಎಷ್ಟು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೋ ಅಷ್ಟೇ ಖುಷಿಯಾಗಿ ಅಷ್ಟೇ ಚೆನ್ನಾಗಿ ಮುಂದಿನ ಜೀವನ ಕೂಡ ನಡೀಲಿ, ಒಂದು ಒಳ್ಳೆ ಕಾಲೇಜ್ಗೆ ಅವ್ರು ಅಡ್ಮಿಷನ್ ಆಗಲಿ, ಅವ್ರ ಲೈಫ್ ತುಂಬ ಚೆನ್ನಾಗಿರಲಿ ಅಂತೇಳಿ ನಾನು ಹಾರೈಸ್ತೀನಿ. Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.